ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕ್ರೈಸ್ ವತಿಯಿಂದ ಏನು ಕರೀತಾರಲ್ವ, ಅದನ್ನು ಕೆ ಎ ಅವರು ಅಧಿಸೂಚನೆಯನ್ನು ಹೊರಡಿಸಿ ಅಪ್ ಟು ನಿಮಗೆ ಸೆಲೆಕ್ಷನ್ ಪ್ರೋಸೆಸ್ವರೆಗೂ ಕೂಡ ಕೆ ಎ ಅವರೇ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರೇ ಮಾಡ್ತಾರೆ. ಸೊ ಅದರ ಒಂದು ಲಿಖಿತ ಪರೀಕ್ಷೆಗೆ ಸಂಬಂಧಿಸಿದಂಥ ಒಂದು ಮಾಹಿತಿ ಏನಂತಂದ್ರೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಂಡು ಬರೋಣ. ಸೊ ಆರನೇ ತರಗತಿಯ ಪ್ರವೇಶ ಬಯಸುವ ವಿದ್ಯಾರ್ಥಿಗಳು ಅಂದರೆ ನೀವು ಐದನೇ ತರಗತಿಯಲ್ಲಿ ಇರುವಾಗಲೇ ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯನ್ನು ಎದುರಿಸಬೇಕಾಗ್ತದೆ. ಅದರಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ತೆಗೆದುಕೊಂಡು ಏನು ಮಾಡ್ತಾರೆ ಅಂತ ಅಂತಂದರೆ ನೀವು ಹಾಕಿರುವಂತಹ ಆದ್ಯತೆ ಮೇರೆಗೆ ಹಾಕಿರುವಂತಹ ಸ್ಕೂಲ್ಗಳಿಗೆ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಆರನೇ ತರಗತಿಗೆ ಪ್ರವೇಶ ಬಯಸುವ ವಿದ್ಯಾರ್ಥಿಗಳು ನೇರ ನೇ ಪ್ರವೇಶಾತಿ ಕಲ್ಪಿಸಿರುವ ವರ್ಗಗಳ ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ ಅಂತಂದರೆ ಡೈರೆಕ್ಟ್ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಈ ಸಲ ಏನು ಮಾಡಿದರು ಎರಡು ಸಾವಿರದ ಇಪ್ಪತ್ತೈದರ ಒಂದು ಅಂದರೆ ಪೇರೆಂಟ್ಸ್ ಇಬ್ಬರು ಕೂಡ ಇಲ್ಲದೆ ಇರೋರಿಗೆ ಏನು ಮಾಡಿದ್ರು, ಪರೀಕ್ಷೆ ಇರದೇನೆ ಅವರಿಗೆ ಡೈರೆಕ್ಟನ್ನು ಆಯ್ಕೆಯಾಗಿ ಮಾಡ್ಕೊಂಡಿದ್ರು. ಸೊ ಅವರನ್ನು ಹೊರತುಪಡಿಸಿ ಪ್ರವೇಶ ಪರೀಕ್ಷೆಯನ್ನು ಎದುರಿಸುವ ವಿದ್ಯಾರ್ಥಿಗಳಿಗೆ ಏನಂತ ಅಂದರೆ ಈ ರೀತಿಯಾದಂತಹ ಪಠ್ಯಕ್ರಮ ಇರ್ತದೆ. ಸೊ ನೀವು ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಏನಿರ್ತದೆ ಅಂದರೆ ಟೋಟಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಇರುವಂಥದ್ದು. ಟೋಟಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಪ್ರತಿ ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ್ ಇರುತ್ತೆ. ಯಾವುದೇ ಒಂದು ನೆಗೆಟಿವ್ ಅಂದರೆ ಋಣಾತ್ಮಕ ಅಂಕ ಇರುವುದಿಲ್ಲ. ಓಕೆನಾ? ಸೊ ಇದರಲ್ಲಿ ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ಪ ಎಲ್ಲ ಕೂಡ ನೂರು ಮಾರ್ಕ್ಸ್ಗೆ ಇರ್ತದೆ. ನೂರು ಮಾರ್ಕ್ಸ್ಗೆ ಇತ್ತಂದರೆ ಪ್ರತಿ ಒಂದು ಯೂನಿಟ್ ಮಾಡಿದ್ದಾರೆ ಇಲ್ಲಿ ಕನ್ನಡ, ಇಂಗ್ಲೀಷ್, ಗಣಿತ, ಸಮಾಜ ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಇವುಗಳನ್ನು ಒಳಗೊಂಡಂತೆ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ. ಈ ಪ್ರಶ್ನೆ ಪತ್ರಿಕೆ ಏನಿರುತ್ತೆ, ವಸ್ತುನಿಷ್ಠ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಅಂದರೆ multiple choice based on exam ಇರುತ್ತೆ. ಸೊ ಈ ಪರೀಕ್ಷೆ ಎಷ್ಟು ಅವಧಿ ಇರುತ್ತೆ ಅಂತಂದರೆ ಎರಡು ಗಂಟೆಗಳ ಕಾಲ ಅವಧಿ ಕೊಡ್ತಾರೆ. ಅಂದರೆ ನೂರ ಇಪ್ಪತ್ತು ನಿಮಿಷಗಳು ಅಂತ ಅಂದರೆ ಎರಡು ಅವರ್ ಇರುತ್ತೆ ನಿಮಗೆ. ಮಧ್ಯಾಹ್ನ ಎರಡು ಮೂವತ್ತರಿಂದ ಸಂಜೆ ನಾಲ್ಕೂವರೆವರೆಗೂ ನಿಮಗೆ ಎಕ್ಸಾಮಿನೇಷನ್ ಇರ್ತದೆ. ಸೊ ಇದರ ಒಂದು ಪಠ್ಯಕ್ರಮ ಏನಂತಂದರೆ ಕನ್ನಡ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಕನ್ನಡ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರಶ್ನೆ ಇರ್ತವೆ, ಇಪ್ಪತ್ತು ಅಂಕ ಇರ್ತದೆ. ಸೊ ತದನಂತರದಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇರ್ತದೆ, ಅದರಲ್ಲಿ ಒಂದು ಇಪ್ಪತ್ತು ಪ್ರಶ್ನೆ ಇರ್ತವೆ, ಇಪ್ಪತ್ತು ಅಂಕಗಳಿರ್ತವೆ. ಅಲ್ಲಿಗೆ ಟೋಟಲ್ ಫಾರ್ಟಿ ಮಾರ್ಕ್ಸ್ ಆಯಿತು. ಇನ್ನು ಗಣಿತ ಸಂಬಂಧಪಟ್ಟ ಹಾಗೆ ಗಣಿತ ವೆರಿ ಈಸಿ ಅಂತ ಹೇಳ್ಬೋದು. ಕೂಡುವುದು ಮತ್ತು ಕಳೆಯುವುದು ಹೋದ ಸಲ ನೋಡ್ತಾ ಇದ್ದೀರಾ ನೀವು, ಕೂಡುವುದು ಮತ್ತು ಕಳೆಯುವುದು, ಗುಣಾಕಾರ, ಭಾಗಿಸುವುದು ಇದರ ಒಂದು ಬೇಸ್ಡ್ ಆನ್ ಇರ್ತದೆ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇ ವಿ ಎಸ್ ಕೂಡ ಮರ್ಜ್ ಆಗ್ತದೆ ಸಮಾಜ ವಿಜ್ಞಾನದಲ್ಲಿ. ಓಕೆ, ಅವೆರಡೂ ಸೇರಿ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ಇದು ಇಪ್ಪತ್ತು ಅಂಕಗಳಿರ್ತವೆ. ಸಾಮಾನ್ಯ ವಿಜ್ಞಾನ ಅಂತ ಅಂದ್ರೆ ಜನರಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರಶ್ನೆ ಇರ್ತವೆ, ಇದರಲ್ಲೂ ಕೂಡ ಇ ವಿ ಎಸ್ ಇರುವಂಥದ್ದು. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಜಿ ಕೆ ಕೂಡ ಅವೇರ್ನೆಸ್ ಅಂದರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಕೂಡ ಇರ್ತವೆ. ಟೋಟಲಿ ಹಂಡ್ರೆಡ್ ಪ್ರಶ್ನೆ ಇರ್ತವೆ. ಇದರಲ್ಲಿ ಹಂಡ್ರೆಡ್ ಅಂಕ ಅಂದರೆ ನೂರು ಅಂಕಗಳಿಗೆ ಸಂಬಂಧಿಸಿದಂತೆ ಈ ಪ್ರಶ್ನೆ ಪತ್ರಿಕೆ ಇರ್ತದೆ. ಸೊ ಇದರಲ್ಲಿ ನೂರು ಅಂಕದ ನೂರು ಪ್ರಶ್ನೆಗಳಿಗೆ ಉತ್ತರಿಸಲು ಎಷ್ಟು ನಿಮಿಷ ಕೊಡ್ತಾರೆ ಅಂತ ಹೇಳಿದ್ದೆ, ನೂರ ಇಪ್ಪತ್ತು ನಿಮಿಷ ಕೊಡ್ತಾರೆ ನಿಮಗೆ. ಅಂದರೆ ಎರಡು ಅವರ್ ಕಾಲಾವಕಾಶ ಇರ್ತದೆ. ಸೊ ಇದಾದ ಬಳಿಕ ವಸತಿ ಶಾಲೆ ಸೀಟು ಹಂಚಿಕೆಗಾಗಿ ವಿದ್ಯಾರ್ಥಿಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕ, ಮೀಸಲಾತಿ ಹಾಗೂ ಅಭ್ಯರ್ಥಿಗಳು ಪ್ರವೇಶಾತಿಗಾಗಿ ನಮೂದಿಸಿರುವ ಶಾಲೆಗಳ ಆದ್ಯತಾ ಕ್ರಮವನ್ನು ಪರಿಗಣಿಸಲಾಗುವುದು. ಅಂದರೆ ನೀವು ತೆಗೆದುಕೊಂಡಿರುವಂತಹ ಮಾರ್ಕ್ಸ್ಗಳನ್ನು ನೋಡಿಕೊಂಡು ನಿಮ್ಮ ಒಂದು ಮೀಸಲಾತಿಗೆ ಅನುಗುಣವಾಗಿ ಕ್ಯಾಸ್ಟ್ಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು. ಆಮೇಲೆ ನೀವೇನು ಮೀಸಲಾತಿಯನ್ನು ಅರ್ಜಿಯನ್ನು ಹಾಕಿರ್ತೀರ ಪಿ ಎಚ್ ಕೋಟದಲ್ಲಿ, ಅದೆಲ್ಲ ನೋಡ್ಕೊಂಡು ಏನು ಮಾಡ್ತಾರೆ ಅಂತಂದರೆ ನಿಮಗೆ ಶಾಲೆಗಳ ಆದ್ಯತೆಯನ್ನು ಕೊಟ್ಟಿರ್ತಾರೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನೀವು ಹತ್ತಿರದಲ್ಲಿರುವಂತಹ ಮೊರಾರ್ಜಿ ಶಾಲೆಗಳಲ್ಲಿ ಏನು ಪ್ರಿಯಾರಿಟಿ ಕೊಟ್ಟಿರ್ತೀರ, ಈ ಸ್ಕೂಲ್ ಬೇಕು ನಮಗೆ, ಈ ಸ್ಕೂಲ್ ಬೇಕು ಅಂತ ಹೇಳಿ ಆ ಸ್ಕೂಲ್ಗೆ ಸಂಬಂಧಪಟ್ಟ ಹಾಗೆ ನೀವು ಎಷ್ಟೊಂದು ಮಾರ್ಕ್ಸನ್ನು ತೆಗೆದುಕೊಳ್ತೀರಾ ಅದರ ಅದ ಅದರ ಮೇಲೆ ನಿಮಗೆ ಆ ಸ್ಕೂಲ್ಗೆ ಅಲಾಟ್ಮೆಂಟ್ ಮಾಡ್ತಾರೆ. ಸೊ ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆಯಲ್ಲಿ ಇರ್ತದೆ. ಅಂದರೆ ಎರಡು ಲ್ಯಾಂಗ್ವೇಜಲ್ಲಿ ಇರ್ತದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಇರ್ತದೆ. ಕನ್ನಡದಲ್ಲಿ ಕನ್ನಡದ ಕನ್ನಡದಲ್ಲಿ ಇರುವಂತಹ ವಿದ್ಯಾರ್ಥಿ ಕನ್ನಡದಲ್ಲಿ ಬರೀಬೋದು, ಇಂಗ್ಲೀಷ್ ಅರ್ಥ ಮಾಡಿಕೊಂಡು ಇಂಗ್ಲೀಷನ್ನು ಕೂಡ ಬರೀಬೋದು. ಶೇಕಡ ತೊಂಬತ್ತರಷ್ಟು ಪ್ರಶ್ನೆಗಳು ಎಲ್ಲಿರ್ತವೆ ಅಂತ ಹೇಳಿದ್ದಾರೆ ಇವರು ಅಂತಂದ್ರೆ ಇಲ್ಲಿ ನಾಲ್ಕು ಮತ್ತು ಐದನೇ ತರಗತಿಯ ಪಠ್ಯಾಧಾರಿತವಾಗಿ ಕೂಡ ಇರ್ತದೆ. ಇಲ್ಲಿ ತೊಂಬತ್ತರಷ್ಟು ಪ್ರಶ್ನೆಗಳು ಏನು ಮಾಡ್ತವೆ, ನಾಲ್ಕು ಮತ್ತು ಐದರ ಪಠ್ಯ ಪಠ್ಯಪುಸ್ತಕ ಅನುಗುಣವಾಗಿ ಕೂಡ ಬರ್ತವೆ. ಓಕೆನಾ? ಸೊ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೂಲಕನೂ ಕೂಡ ನಿಮಗೆ ತರಗತಿಗಳನ್ನ ನೀಡ್ತಾ ಇರ್ತೀವಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋ ವಾಚ್ ಮಾಡೋದಕ್ಕೆ ಧನ್ಯವಾದಗಳು.